ಆತ್ಮೀಯ ವಿದ್ಯಾರ್ಥಿಗಳೇ, ಶಿಕ್ಷಕ ಬಂಧುಗಳೇ, ತಮಗೆಲ್ಲ mahant muddanna YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದೊಳಗಡೆ S S L C ದ್ವಿತೀಯ ಭಾಷೆ ಕನ್ನಡದ ಒಂದು ಇಂಪಾರ್ಟೆಂಟ್ ಪಾಠ ಗಾನಯೋಗಿ ಪಂಡಿತ್ ಪುಟ್ಟರಾಜ ಗವಾಯಿ ರಮೇಶಗೌಡ ಎಂ ಕೆ ಅವರು ಬರೆದಿರುವಂತದ್ದು. ಈ ಪಾಠ ತುಂಬಾನೇ ಇಂಪಾರ್ಟೆಂಟ್, ಯಾಕಂದ್ರೆ ಈ ಪಾಠದ ಮೇಲೆ ಒಂದ್ ಅಂಕದ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ ಮತ್ತು ಸಂದರ್ಭ ಆ ಏಳೆಂಟು ವಾಕ್ಯದಲ್ಲಿ ಉತ್ತರಿಸುವಂತದ್ದು, ಅದರ ಜೊತೆಗೆ ಭಾಷಾಭ್ಯಾಸದ ಮೇಲೂ ಕೂಡ ಈ ಪಾಠದ ಮೇಲಿಂದ ಪ್ರಶ್ನೆಗಳು ಬರುವುದರಿಂದ ಈ ಪಾಠ ತುಂಬಾನೇ ಇಂಪಾರ್ಟೆಂಟ್ ಆಗ್ಯದ. ಪ್ರಶ್ನೆಗಳು ಹೆಚ್ಚಿನ ಆ ಪ್ರಮಾಣದೊಳಗಡೆ ಈ ಪಾಠದೊಳಗಡೆ ಬರ್ತದ. ಅದಕ್ಕೋಸ್ಕರ ಈ ಪಾಠದೊಳಗಡೆ ಒಂದೊಂದೇ ಆ ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳನ್ನ ನಾವು ನೋಡ್ತಾ ಹೋಗೋಣಂತ ನೋಡ್ರಿ. ಹಾಗಾದ್ರೆ ಗಾನಯೋಗಿ ಪಂಡಿತ್ ಪುಟ್ಟರಾಜ ಗವಾಯಿಗಳು ಲೇಖಕರ ಪರಿಚಯದ ಮೇಲೂ ಕೂಡ ಪ್ರಶ್ನೆ ಬರ್ತದ. ನೀವು ಹಿಂದೆ ನೋಡಿರ್ಬೋದು ಲೇಖಕರ ಆ ಪರಿಚಯದ ಮೇಲೆ ಪ್ರಶ್ನೆಗಳು ಬಂದಿರುವಂತದ್ದನ್ನ. ಲೇಖಕರ ಪರಿಚಯ ಹಂಗಾರೆ ಎಕ್ಸಾಮ್ ಒಳಗಡೆ ಇದಕ್ಕ ತ್ರೀ ಮಾರ್ಕ್ಸ್ ಇರ್ತದ. ಹಾಗಾದ್ರೆ ತ್ರೀ ತ್ರೀ ಮಾರ್ಕ್ಸ್ ಗೆ ಮೂರು ಅಂಕಕ್ಕ ನಾವ್ ಎಷ್ಟು ಬರಿಬೇಕಂಗಾರ ಅಂತ ನಾವು ಈಗ ನೋಡುವುದಾದ್ರೆ, ಸೊ ಮೂರು ಅಂಕಕ್ಕಂದ್ರ ಮೂರು ಅಂಶಗಳಿರ್ತಾವ. ನಾನು ಈಗಾಗಲೇ ಕವಿ ಹಾಗೂ ಲೇಖಕರ ಪರಿಚಯವನ್ನ ಹೇಗ್ ಬರಿಬೇಕನ್ನುವಂತ ಮಾದರಿ ವಿಡಿಯೋಗಳನ್ನು ಕೂಡ ಮಾಡಿದ್ದೇನೆ, ನೀವು ನೋಡಿರ್ಬೋದು. ಈ ಒಂದು ಪರಿಚಯವನ್ನ ನೀವು ನೋಡಿದ್ರ ನಿಮಗೆ ಒಂದು ಮಾದರಿ ಗೊತ್ತಾದ ಗೊತ್ತಾಗ್ತದೆ. ಇದೇ ರೀತಿಯಾಗಿ ಬೇರೆ ಪಾಠಗಳ ಪರಿಚಯವನ್ನು ಕೂಡ ನೀವು ಬರಿಬಹುದು. ರಮೇಶಗೌಡ ಎಂ ಕೆ ಇವರು ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಕಿತ್ತೂರು ಎಂಬ ಗ್ರಾಮದಲ್ಲಿ ಹತ್ತೊಂಬತ್ ನೂರ ಎಪ್ಪತ್ತೈದರಲ್ಲಿ ಜನಿಸಿದರು. ಇವರು ಬರೆದಿರುವ ಪ್ರಮುಖ ಕೃತಿಗಳೆಂದರೆ ಅಮೃತಕ್ಕೆ ಹಾರಿದ ಗರುಡ, ರೂಪ ಬಯಲು, ಗಾನಯೋಗಿ ಡಾಕ್ಟರ್ ಪಂಡಿತ್ ಪುಟ್ಟರಾಜ ಕವಿ ಗವಾಯಿಗಳು ಇವು ಇವರ ಕೃತಿಗಳು. ಇವರ ಅಮೃತಕ್ಕೆ ಹಾರಿದ ಗರುಡ ಅನ್ನುವಂತ ಕಥಾ ಸಂಕಲನಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ತಿನ ರತ್ನಾಕರವರ್ಣಿ muddanna ದತ್ತಿ ಪ್ರಶಸ್ತಿ ಸಿಕ್ಕದ ಹಾಗೂ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯಿಂದ ವರ್ಷದ ಉತ್ತಮ ಕೃತಿ ಅನ್ನುವಂತ ಪ್ರಶಸ್ತಿ ಕೂಡ ಇವರಿಗೆ ಸಿಕ್ಕದ. ನೋಡ್ರಿ, ಈ ಲೇಖಕರ ಪರಿಚಯವನ್ನ ನೋಡುವಾಗ ಲೇಖಕರ ಹೆಸರು, ಅವರು ಹುಟ್ಟಿದ ಸ್ಥಳ, ಹಾಗೆ ಅವರು ಹುಟ್ಟಿದಂತ ವರ್ಷ, ಅವರ ಕೃತಿಗಳನ್ನ ನಾವು ಬರೀಬೇಕು, ಹಾಗೆ ಅವ್ರಿಗೆ ಸಿಕ್ಕಂತ ಪ್ರಶಸ್ತಿಗಳನ್ನು ಕೂಡ ನಾವು ಬರಿಬೇಕು. ಹೀಗೆ ಬರೆದಾಗ ಮಾತ್ರ ನಮಗೆ ಏನಾಗ್ತದ ಅಂದ್ರ ಮೂರಕ್ಕೆ ಮೂರು ಅಂಕಗಳು ಸಿಗ್ತಾವ. ಬಹಳಷ್ಟು ಜನ ವಿದ್ಯಾರ್ಥಿಗಳು ಈ ಪಾಠಕ್ಕೆ ಆಕರ ಕೃತಿ ಇಲ್ಲ ಅಂತ ಅನ್ಕೊಂಡಿದ್ದಾರೆ. ಯಾಕಂದ್ರೆ ಪುಸ್ತಕದೊಳಗಡೆ ಪ್ರತ್ಯೇಕವಾಗಿ ಈ ಆಕರ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ ಅಂತ ಕೊಟ್ಟಿಲ್ಲ. ಹಿಂಗಾಗಿ ಆದ್ರೆ ಗೊತ್ತಿರ್ಲಿ ತಮಗ. ಇಲ್ಲಿ ನೋಡ್ರಿ, ಗಾನಯೋಗಿ ಡಾಕ್ಟರ್ ಪಂಡಿತ್ ಪುಟ್ಟರಾಜ ಕವಿ ಗವಾಯಿಗಳು ಅನ್ನುವಂಥದ್ದೇ ಈ ಪಾಠದ ಒಂದು ಆಕರ ಕೃತಿ. ಇದೊಂದು ಜೀವನ ಚರಿತ್ರೆ ಆಗ್ಯದ. ಹೀಗಾಗಿ ನೀವು ಇದನ್ನ ನೆನಪಿಟ್ಕೊಳ್ರಿ. ಹಾಗಾದ್ರೆ ಈ ರೀತಿ ಲೇಖಕರ ಪರಿಚಯವನ್ನು ಬರೀರಿ. ನೆಕ್ಸ್ಟ್ ನೋಡ್ರಿ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ವಿದ್ಯಾರ್ಥಿಗಳೇ, ವಿಡಿಯೋ ನಿಮ್ಗೆ ಇಷ್ಟ ಆಗ್ತಾ ಇದೆ ಅನ್ಕೋತೀನಿ. ವಿಡಿಯೋವನ್ನ ಲೈಕ್ ಮಾಡ್ರಿ, ಹಾಗೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಾನು S S L ಸಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ವಿಡಿಯೋಗಳನ್ನ ಅವಾಗ ಅವಾಗ ನಾನು ಮಾಡ್ತಾ ಇರ್ತೇನೆ. ಸರಿ, ಆ ಪುಟ್ಟರಾಜರ ತಂದೆ ತಾಯಿಗಳ ಹೆಸರೇನು? ಪುಟ್ಟರಾಜರ ತಂದೆ ರೇವಣ್ಣಯ್ಯ, ತಾಯಿ ಸಿದ್ದಮ್ಮ.
ಶ್ರೇಷ್ಠ ಗುರುವಿನಲ್ಲಿ ಎಂತಹ ಶಕ್ತಿ ಇರುತ್ತದೆ? ಈ ಪ್ರಶ್ನೆಯನ್ನ ಬಹಳಷ್ಟು ಸಾರಿ ಕೇಳಿದಾರ. ಇದು ಬಹಳ ಇಂಪಾರ್ಟೆಂಟ್ ಪ್ರಶ್ನೆ ಅದ. ಶಿಷ್ಯರ ಮನಸ್ಸನ್ನು ಓದುವ, ಅವರ ಅಭಿಲಾಷೆಗೆ ತಕ್ಕಂತೆ ಜ್ಞಾನ ಕೊಡುವ ಶಕ್ತಿ ಶ್ರೇಷ್ಠ ಗುರುವಿಗೆ ಮಾತ್ರ ಇರುತ್ತದೆ. ಆ ಇನ್ನೂ ಒಂದ್ ಮಾತು ಹೇಳ್ಬೇಕು ಅಂತಂದ್ರೆ ಈ ಒಂದು ಮಾತು ಸಂದರ್ಭದೊಳಗೂ ಬರ್ತದ. ಮತ್ತೆ ಪ್ರಶ್ನೆಯನ್ನು ಕೇಳಿದಾಗ ಕಾಫಿ ಕಪ್ಪು ಅನ್ನುವಂತ ಪಾಠದೊಳಗೂ ಸಹಿತ ಗುರು ಶಿಷ್ಯರ ಒಂದು ಸಂಬಂಧ ಬರುವುದರಿಂದಾಗಿ ಕಾಫಿ ಕಪ್ಪು ಪಾಠದ ಪ್ರಶ್ನೆ ಅಂತ ಅನ್ಕೊಂಡು ಅದಕ್ಕೆ ಬೇರೆ ಉತ್ತರನ ಬರೀತಾರೆ ವಿದ್ಯಾರ್ಥಿಗಳು. ಆದ್ರೆ ಶ್ರೇಷ್ಠ ಗುರುವಿನಲ್ಲಿ ಎಂತಹ ಶಕ್ತಿ ಇರುತ್ತದೆ ಅನ್ನುವಂತ ಪ್ರಶ್ನೆ ಗಾನಯೋಗಿ ಪಂಡಿತ್ ಪುಟ್ಟರಾಜ ಗವಾಯಿಗಳು ಅನ್ನುವಂತ ಪಾಠದಿಂದ ಬಂದಿರ್ತದ. ಇದು ಈ ಪ್ರಶ್ನೆ ಕಡೆಗೆ ನೀವು ಬಹಳ ಇಂಪಾರ್ಟೆಂಟ್ ಅನ್ನ ಕೊಡ್ರಿ, ಲಕ್ಷ ಕೊಡ್ರಿ. ತಾಯಿ ಸಿದ್ದಮ್ಮ ಪಂಚಾಕ್ಷರಿ ಗವಾಯಿಗಳಲ್ಲಿ ಏನೆಂದು ಬೇಡಿಕೊಂಡಳು? ತಾಯಿ ಸಿದ್ದಮ್ಮ ಪಂಚಾಕ್ಷರ ಗವಾಯಿಗಳ ಪಾದಕ್ಕೆರಗಿ, ಅಂದ್ರೆ ಪಾದಕ್ಕೆ ನಮಸ್ಕರಿಸಿ ಸೆರಗೊಡ್ಡಿ ಮಗನನ್ನು ಮನೆಗೆ ಕಳುಹಿಸಿ ಕೊಡುವಂತೆ ಬೇಡಿಕೊಂಡಳು. ಅಂದ್ರೆ ಪುಟ್ಟರಾಜರನ್ನ ಮನೆಗೆ ಕಳುಹಿಸಿಕೊಡ್ರಿ ಅನ್ನುವಂತ ಹೇಳಿ ಬೇಡ್ಕೊಳ್ತಾಳೆ. ಪುಟ್ಟರಾಜರು ಯಾವ ಯಾವ ಭಾಷೆಗಳಲ್ಲಿ ಪಾಂಡಿತ್ಯ ಗಳಿಸಿದ್ದರು? ಇವರು ಕನ್ನಡ, ಹಿಂದಿ, ಸಂಸ್ಕೃತ ಭಾಷೆಗಳಲ್ಲಿ ಅಗಾಧ ಪಾಂಡಿತ್ಯ ಗಳಿಸಿದ್ದರು. ಆ ಇನ್ನೊಂದ್ ಮಾತು ಹೇಳಲಿಕ್ಕೆ ಬಯಸ್ತೇನೆ ನಿಮಗೆ, ಏನಂದ್ರ ಒಂದು ವಾಕ್ಯದಲ್ಲಿ ಏನು ಉತ್ತರ ಬರೆಯುವಂತ ಪ್ರಶ್ನೆಗಳಿರ್ತಾವ, ಆ ಪ್ರಶ್ನೆಗಳಿಗೆ ನೀವು ಪೂರ್ಣ ವಾಕ್ಯದಲ್ಲಿಯೇ ಉತ್ತರವನ್ನ ಬರಿಬೇಕು. ಅಂದ್ರೆ ನಿಮಗ ಪೂರ್ಣವಾಗಿ ಒಂದು ಅಂಕ ಸಿಗ್ತದ. ಇನ್ ಯಾರಿಗ್ ನಮಗ್ ಸರಿಯಾಗಿ ಓದಾಕ ಬರಂಗಿಲ್ರಿ, ಬರ್ಯಾಕ ಬರಂಗಿಲ್ರಿ, ಪಾಸ್ ಆದ್ರ ಸಾಕು ಅನ್ನುವಂತ ವಿದ್ಯಾರ್ಥಿಗಳಿರ್ತೀರಿ, ಅಂಥವ್ರು ಮಾತ್ರ ಏನ್ ಮಾಡ್ರಿ ಅಂತಂದ್ರೆ ಈ ಉತ್ತರ ಎಷ್ಟಿರ್ತದೆಯೋ ಅಷ್ಟೇ ಬರೆಯುವಂತ ಪ್ರಯತ್ನ ಆದ್ರೂ ಮಾಡ್ರಿ. ಆದ್ರೆ ಯಾರಿಗ್ ಸ್ಕೋರ್ ಮಾಡ್ಬೇಕಂತಿದೆ ಅವ್ರು ಮಾತ್ರ ಪೂರ್ಣ ವಾಕ್ಯದೊಳಗ್ ಬರದ್ರಣ ನಿಮ್ದು ಸ್ಕೋರ್ ಆಗ್ತದ. ಪುಟ್ಟರಾಜರು ಖಾದಿ ಬಟ್ಟೆ ತೊಡಲು ನಿರ್ಧರಿಸಿದ್ದು ಏಕೆ? ಗುರು ಪಂಚಾಕ್ಷರರೊಂದಿಗೆ ತಾವು ಸ್ವದೇಶಿ ಆಂದೋಲನಕ್ಕೆ ಕೈ ಜೋಡಿಸಲು ಪುಟ್ಟರಾಜರು ಖಾದಿ ಬಟ್ಟೆಯನ್ನು ತೊಡಲು ನಿರ್ಧರಿಸಿದರು. ಅಂದ್ರೆ ಬ್ರಿಟಿಷರ ವಿರುದ್ಧ ಅವಾಗ ಸ್ವದೇಶಿ ಆಂದೋಲನ ನಡೆದಿರ್ತದ. ಗುರು ಪಂಚಾಕ್ಷರರು ಖಾದಿ ಬಟ್ಟೆಯನ್ನ ತೊಟ್ಟು ಸ್ವದೇಶಿ ಆಂದೋಲನಕ್ಕೆ ಕೈ ಜೋಡಿಸಿರ್ತಾರ. ಪುಟ್ಟರಾಜರು ಕೂಡ ಗುರುಗಳ ಹಾಗೆ ಸ್ವದೇಶಿ ಆಂದೋಲನಕ್ಕೆ ಕೈ ಜೋಡಿಸುವ ಸಲುವಾಗಿ ಅವರು ಖಾದಿ ಬಟ್ಟೆಯನ್ನು ತೊಡಲಿಕ್ಕೆ ನಿರ್ಧಾರವನ್ನ ಮಾಡಿರ್ತಾರೆ. ವಿದ್ಯಾರ್ಥಿಗಳೇ, ನಾನು ಕಂಟಿನ್ಯೂಸ್ ಆಗಿ ಮಾಡುವಂತ ವಿಡಿಯೋಗಳನ್ನ ನನ್ನದೇ ಆದಂತ ಒಂದು ವಾಟ್ಸಪ್ ಗ್ರೂಪ್ ಅದ, ಹಾಗೆ ಒಂದು ಟೆಲಿಗ್ರಾಮ್ ಚಾನಲ್ ಕೂಡ ಅದ. ಆ ಟೆಲಿಗ್ರಾಮ್ ಚಾನಲ್ ನಲ್ಲಿ ಈ ವಿಡಿಯೋಗಳನ್ನ ಶೇರ್ ಮಾಡ್ತಾ ಇರ್ತೇನೆ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಏನಿದೆ, ಡಿಸ್ಕ್ರಿಪ್ಷನ್ ಅಲ್ಲಿ ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಚಾನಲ್ ಲಿಂಕ್ ಇದೆ. ನೀವು ಅಲ್ಲಿ ಜಾಯಿನ್ ಆಗ್ರಿ. ಕಂಟಿನ್ಯೂ ಬರುವಂತ ವಿಡಿಯೋಗಳನ್ನ ನೀವು ಅಲ್ಲಿ ನೋಡ್ತೀರಿ. ಹಾಗಾದ್ರೆ ಮೂರ್ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸುವ ಪ್ರಶ್ನೆಗಳು ನೋಡ್ರಿ, ಇವಕ್ಕ ಎರಡು ಅಂಕ ಇರ್ತಾವ ಎಕ್ಸಾಮ್ ಒಳಗಡೆ ಕೇಳಿರಂತಂದ್ರ. ಅದಕ್ಕ ನಮ್ಮ ಉತ್ತರ ಮೂರ್ನಾಲ್ಕು ವಾಕ್ಯಗಳ ಆಗುವಷ್ಟು ಇರ್ಲೇಬೇಕಾದ. ಅಂದ್ರೆ ಒಂದ್ ನಾಲ್ಕರಿಂದ ಐದು ಸಾಲುಗಳ ಆಗುವಷ್ಟು ಉತ್ತರ ಇತ್ತಪ್ಪ ಅಂದ್ರ ಆ ನಮಗೆ ಎರಡಕ್ಕೆ ಎರಡು ಅಂಕ ಸಿಗ್ತಾವ. ಕೆಲವರೆಲ್ಲ ಒಂದ್ ಸಾಲು ಎರಡ್ ಸಾಲದೊಳಗೆ ಉತ್ತರ ಬರೆದು ಮುಗಿಸ್ತಾರ, ಮೂರ್ನಾಲ್ಕು ವಾಕ್ಯ ಆಗಂಗಿಲ್ಲ, ಅವಾಗ ಎರಡಕ್ಕೆ ಎರಡು ಅಂಕಗಳು ಸಿಗಂಗಿಲ್ಲ. ಸರಿ ನೋಡ್ರಿ, ಹಾಗಾದ್ರೆ ಬಾಲಕ ಪುಟ್ಟಯ್ಯ ಕಣ್ಣುಗಳನ್ನು ಕಳೆದುಕೊಂಡದ್ದು ಹೇಗೆ? ಪುಟ್ಟರಾಜರು ಆರು ತಿಂಗಳ ಮಗುವಾಗಿದ್ದಾಗ ಕಣ್ಣಿಗೆ ಪರಿ ಎನ್ನುವ ಬೇನೆ ಬಂದಿತು. ಆಗ ಬರೀ ನಾಟಿ ವೈದ್ಯ ಇತ್ತು. ನಾಟಿ ವೈದ್ಯರು ಕಣ್ಣು ಗುಡ್ಡೆಗೆ ತೊಣಸಿಯನ್ನು ಮುಟ್ಟಿಸಬೇಕು ಅಂತ ಹೇಳಿದ್ದರು. ಆಗ ಮುಟ್ಟಿಸುವಾಗ ತೊಣಸೆ, ನೋಡ್ರಿ ಇದು ನೆನ್ಪಿಟ್ಕೊಳ್ರಿ, ಬಹಳ ಇಂಪಾರ್ಟೆಂಟ್ ಶಬ್ದ ಈ ಈ ಒಂದು ಉತ್ತರದೊಳಗಡೆ, ಕೈ ಜಾರಿ ಕಣ್ಣು ಒಳಗೆ ಬಿದ್ದು ಬಿಟ್ಟವು. ಆಗ ಅದು ಪರಿ ಹರಿಯುವುದರ ಬದಲು ಗುಡ್ಡಿನೇ ಹರಿದು ಕಣ್ಣು ಹೋಗಿ ಬಿಟ್ಟವು. ಈ ರೀತಿಯಾಗಿ ಬಾಲಕ ಪುಟ್ಟಯ್ಯ ಕಣ್ಣುಗಳನ್ನು ಕಳೆದುಕೊಂಡರು. ಪೂರ್ಣ ವಿರಾಮ ಇಟ್ಟಿಲ್ಲ, ಇಲ್ಲಿ ವಾಕ್ಯದ ಕೊನೆಗೆ ಪೂರ್ಣ ವಿರಾಮ ಇರಬೇಕು, ಸರಿನಾ? ಪೂರ್ಣ ವಿರಾಮ. Okay, right. ಬಾಲಕ ಪುಟ್ಟಯ್ಯ ಪಂಚಾಕ್ಷರಿ ಗವಾಯಿಗಳ ಶಿಷ್ಯನಾದುದು ಹೇಗೆ? ಬಾಲಕ ಪುಟ್ಟಯ್ಯ ಹಾರ್ಮೋನಿಯಂ ನುಡಿಸುವುದನ್ನು ಅವರ ಸೋದರ ಮಾವ ಚಂದ್ರಶೇಖರಯ್ಯ, ಹೆಸರು ನೆನ್ಪಿಟ್ಕೊಳ್ರಿ, ಹ ಅವರ ಸೋದರ ಮಾವ ಚಂದ್ರಶೇಖರಯ್ಯನವರು ಮೆಚ್ಚಿಕೊಂಡಿದ್ದರು. ಒಮ್ಮೆ ಸಂಗೀತ ಲೋಕದ ಜಗದ್ಗುರು ಪಂಡಿತ ಪಂಚಾಕ್ಷರ ಗವಾಯಿಗಳ ಸಂಚಾರಿ ಸಂಗೀತ ಪಾಠಶಾಲೆ ಗವಿಮಠದಲ್ಲಿ ಕ್ಯಾಂಪ್ ಮಾಡಿತ್ತು. ಈ ಗವಿಮಠ ನೆನ್ಪಿಟ್ಕೊಳ್ರಿ, ಶಿಷ್ಯತ್ವ ಪಡೆದಿರುವಂತದ್ದು ಗವಿಮಠದೊಳಗಡೆ. ತಾಯಿ ಸಿದ್ದಮ್ಮ ಮಗನನ್ನ ಮನೆಗೆ ಕಳುಹಿಸಿಕೊಡುವಂತೆ ಕೇಳಿಕೊಂಡಿದ್ದು ಹೊಳೆ ಆಲೂರಿನ ಕ್ಯಾಂಪ್ದಲ್ಲಿ. ಓಕೆ, ಗವಿಮಠದ ಕ್ಯಾಂಪ್ದೊಳಗೆ ಇವರು ಶಿಷ್ಯತ್ವವನ್ನ ಪಡ್ಕೊಳ್ತಾರೆ. ಪಾಠಶಾಲೆ ಗವಿಮಠದಲ್ಲಿ ಕ್ಯಾಂಪ್ ಮಾಡಿತ್ತು. ಆ ಕ್ಯಾಂಪಿಗೆ ಮಾವನವರಾದ ಚಂದ್ರಶೇಖರಯ್ಯನವರು ಪುಟ್ಟಯ್ಯನನ್ನು ಕರೆದುಕೊಂಡು ಬಂದಿದ್ದರು. ಗವಿಮಠದ ಕ್ಯಾಂಪ್ನಲ್ಲಿ ಪುಟ್ಟಯ್ಯನವರು ಗುರುಗಳಾದ ಪಂಚಾಕ್ಷರ ಗವಾಯಿಗಳ ಶಿಷ್ಯತ್ವವನ್ನು ಸ್ವೀಕರಿಸಿ ಪ್ರೀತಿಯ ಶಿಷ್ಯರೆಲ್ಲರಲ್ಲಿ ಅವರೂ ಕೂಡ ಒಬ್ಬರಾದರು. ತಾಯಿ ಸಿದ್ದಮ್ಮ ಪುಟ್ಟರಾಜನನ್ನು ಏನೆಂದು ಆಶೀರ್ವದಿಸಿದಳು? ಪುಟ್ಟರಾಜನನ್ನು ಸಮಾಜಕ್ಕೆ ಅರ್ಪಿಸು ತಾಯಿ ಅಂದಾಗ ಇದು ಬರ್ತದ. ಅವಾಗ ಹೇಳ್ತಾಳ ತಾಯಿ, ನಿನ್ನಂಥ ಶ್ರೇಷ್ಠ ಪುತ್ರ ರತ್ನವೊಂದನ್ನು ಹೆತ್ತ ಭಾಗ್ಯ ನನ್ನದಾಗಲಿ. ಹೆಂಡತಿ ಮಕ್ಕಳು ಹೆಂಡತಿ ಮಕ್ಕಳು ಸಂಸಾರವೆಂಬ ಬಂಧನದಲ್ಲಿ ಬಂದಿಯಾಗುವುದು ನಿನಗೆ ಇಷ್ಟವಿಲ್ಲದಿದ್ದರೆ ನನ್ನ ಜೊತೆ ಬರುವುದು ಬೇಡ ಮಗನೇ. ಗುರು ಪಂಚಾಕ್ಷರರು ತೋರುವ ಮಾರ್ಗದಲ್ಲಿ ನೀನು ನಡೆದು ಅಮರನಾಗು ಕಂದ ಎಂದು ಮಗನನ್ನು ಅಂತಃಕರಣ ತುಂಬಿ ಹರಸಿದರು. ಈ ರೀತಿ ಬರೀರಿ. ವಿಶೇಷ ಚೇತನರಿಗೆ ನೀವು ಯಾವ ಮಾತುಗಳಿಂದ ಧೈರ್ಯ ತುಂಬುವಿರಿ? ಇದಂತೂ ನಿಮ್ಮ ಸ್ವಂತ ವಾಕ್ಯದಲ್ಲಿ ಆ ಪಾಠವನ್ನ ಓದಿದ ಮೇಲೆ, ಪಾಠ ಪ್ರವೇಶ ಅದಲ್ಲ, ಪಾಠ ಪ್ರವೇಶದೊಳಗೆ ಇದ್ರ ಉತ್ತರ ಅದ, ಓದಿದ ಮೇಲೆ ಆ ನಿಮಗೆ ಹೆಂಗ್ ಬರ್ತದಲ್ಲ ಹಂಗ ಬರದ್ರಿ ಅಂತರೂ ಸಹಿತ ಏನ್ ಬರ್ತದ, ಮಾರ್ಕ್ಸ್ ಸಿಗ್ತದ. ಆದ್ರ ಪಾಠ ಪ್ರವೇಶವನ್ನು ಇಟ್ಕೊಂಡ ಈ ಉತ್ತರ ಬರೀರಿ.
ಉನ್ನತವಾದ ಗುರಿಯನ್ನು ಸಾಧಿಸಲು ಯಾವುದೇ ರೀತಿಯ ದೈಹಿಕ ನ್ಯೂನತೆಗಳು ಯಾವತ್ತೂ ಅಡ್ಡಿಯಾಗಲಾರವು. ಅಸಾಧ್ಯವಾದುದನ್ನು ಸಾಧಿಸಬೇಕೆಂಬ ಛಲವಿದ್ದರೆ ಗುರಿ ಸಾಧನೆ ಸುಲಭವಾಗುತ್ತದೆ. ವಿಕಲಚೇತನರಾಗಿದ್ದರೂ ಕ್ರೀಡಾ ಕ್ಷೇತ್ರದಲ್ಲಿ ಮಾಲತಿ ಹೊಳ್ಳ, ಭರತನಾಟ್ಯದಲ್ಲಿ ಸುಧಾಚಂದ್ರನ್, ವೈಜ್ಞಾನಿಕ ರಂಗದಲ್ಲಿ ಸ್ಟೀಫನ್ ಹಾಕಿಂಗ್ ಅಂಥವರು ದೊಡ್ಡ ಸಾಧನೆ ಮಾಡಿದ್ದಾರೆ. ಪುಟ್ಟರಾಜ ಗವಾಯಿಗಳು ಕೂಡ ಅಂಧರಾಗಿದ್ದರೂ ಸಾಹಿತ್ಯ, ಸಂಗೀತ ಕ್ಷೇತ್ರದಲ್ಲಿ ಅದ್ವಿತೀಯ ಸಾಧನೆ ಮಾಡಿದ್ದಾರೆ. ಇಂತಹ ಪ್ರಸಿದ್ಧರೆಲ್ಲರೂ ನಮಗೆ ಆದರ್ಶವಾಗಬೇಕು. ದೈಹಿಕ ನ್ಯೂನತೆಗಳನ್ನು ಕಡೆಗಣಿಸಿ ಉನ್ನತವಾದುದನ್ನು ಸಾಧಿಸಲು ಛಲ ತೊಡಬೇಕು. ಈ ರೀತಿ ಈ ಈ ಮಾತುಗಳಿಂದ ನಾವು ವಿಕಲಚೇತನರಿಗೆ ಧೈರ್ಯವನ್ನ ತುಂಬುತ್ತೇವೆ ಅಂತ ಬರೆಯುವುದು. ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ ಅದ ನೋಡ್ರಿ. ಮೊದಲನೇ ಪ್ರಶ್ನೆ, ಅಂಗಹೀನತೆ ಸಾಧನೆಗೆ ಅಡ್ಡಿಯಾಗದು ಎಂಬ ಮಾತು ಪುಟ್ಟರಾಜರ ಜೀವನದಲ್ಲಿ ನಿಜವಾಗಿದೆ, ಹೇಗೆ ಸಮರ್ಥಿಸಿರಿ? ಇದಕ್ಕೆ ನಾನು ಇಲ್ಲಿ ಉತ್ತರ ಕೊಟ್ಟಿಲ್ಲ, ಆ ನಾನು ನಿಮ್ಗೆ ಹಂಗೆ ಹೇಳ್ಬಿಡ್ತೇನೆ ನೋಡ್ರಿ ಯಾವ ರೀತಿ ಅಂತಂದ್ರೆ, ಪಾಠ ಪ್ರವೇಶದೊಳಗೆ ಈಗೇನ್ ಹಿಂದಿನ ಪ್ರಶ್ನೆ ಒಳಗೆ ಉತ್ತರ ನೋಡಿವಿ, ಅದನ್ನೊಂದ್ ಎರಡ್ ಸಾಲ ತಗೊಳ್ರಿ ಅಲ್ಲಿಂದ. ಆ ನಂತರ ಪುಟ್ಟರಾಜರು ಹುಟ್ಟು ಕುರುಡರಾಗಿರಲಿಲ್ಲ. ಚಿಕ್ಕ ಮಗು, ಆರು ತಿಂಗಳ ಮಗುವಾಗಿದ್ದಾಗ ಆ ಪರಿ ಅನ್ನುವ ರೋಗ ಬಂದಾಗ ತೊಣಸಿ ಮುಟ್ಟಿಸುವಾಗ ತಮ್ಮ ಕಣ್ಣುಗಳನ್ನು ಕಳೆದುಕೊಂಡರು. ಆದರೂ ಸಹಿತ ವಿಚಲಿತರಾಗದೆ ಸೋದರ ಮಾವ ಚಂದ್ರಶೇಖರಯ್ಯನವರ ಹಾರ್ಮೋನಿಯಂ ನುಡಿಸುವುದನ್ನು ಕಲಿತರು. ಇದನ್ನು ಮೆಚ್ಚಿಕೊಂಡ ಚಂದ್ರಶೇಖರಯ್ಯನವರು ಪುಟ್ಟರಾಜನನ್ನು ಪಂಚಾಕ್ಷರ ಗವಾಯಿಗಳ ಶಿಷ್ಯನನ್ನಾಗಿಸಿದರು. ಪುಟ್ಟರಾಜರು ತಾನು ಅಂಧ, ನನ್ನಿಂದ ಏನಾಗಲು ಸಾಧ್ಯ ಎಂಬ ವಿಷಣ್ಣ ಭಾವದಲ್ಲಿ ಇರಲಾರದೆ ಗುರು ಸೇವೆಯೇ ನನ್ನ ಜೀವನವಾಗಬೇಕು, ಗುರುಗಳ ವಾಕ್ಯವೇ ನನಗೆ ವೇದ ಮಂತ್ರವಾಗಬೇಕು ಎಂದು ಗುರುಗಳು ಹೇಳಿದ್ದನ್ನು ಚಾಚು ತಪ್ಪದೆ ಪಾಲಿಸಿ ಕಲಿತು ಆ ಎಲ್ಲ ಶಿಷ್ಯರಲ್ಲಿ ಉತ್ತಮ ಶಿಷ್ಯರೆನಿಸಿಕೊಂಡರು. ಪುಟ್ಟರಾಜರು ಸಂಗೀತ ಕ್ಷೇತ್ರದಲ್ಲಿ ಮಾತ್ರವಲ್ಲದೆ ಸಾಹಿತ್ಯ ಕ್ಷೇತ್ರದಲ್ಲಿಯೂ ಸಾಧನೆಯನ್ನ ಮಾಡಿದರು ಅಂತ ಈ ರೀತಿಯಾಗಿ ನೀವು ಆ ಒಂದ್ ಏಳೆಂಟು ವಾಕ್ಯಗಳಲ್ಲಿ ಆಗುವ ನಿಟ್ಟಿನೊಳಗೆ ಉತ್ತರ ಬರೆದಿರ ಅಂದ್ರೆ ನಿಮಗೆ ಅಂಕ ಸಿಗ್ತದ. ಪುಟ್ಟಯ್ಯ ಸಮಾಜಕ್ಕೆ ಮುಡುಪಾದ ಪ್ರಸಂಗವನ್ನು ವಿವರಿಸಿರಿ. ಇದಂತೂ ಸಮಾಜಕ್ಕೆ ಮುಡುಪಾದ ಪ್ರಸಂಗ ಅಂತೇಳಿ ನಿಮ್ಮ ಪಾಠದೊಳಗಡೆ ಇದೆ. ಎಲ್ಲ ಸಕಲ ವಿದ್ಯೆಗಳಲ್ಲಿ ಪಾರಂಗತನಾದ ನಂತರ ತಾಯಿ ಮನೆಗೆ ಕರ್ಕೊಂಡು ಹೋಗ್ಲಿಕ್ಕೆ ಬಂದಿರ್ತಾರ. ಅವಾಗ ಆ ಪುಟ್ಟಯ್ಯನವರು ನಾನು ಮನೆಗೆ ಬರುದಿಲ್ಲ, ಗುರುಗಳು ನನಗೆ ಸಮಾಜದ ಹಣದಿಂದ ವಿದ್ಯೆಯನ್ನ ಕೊಟ್ಟಿದ್ದಾರೆ, ಹೀಗಾಗಿ ಸಮಾಜದ ಋಣವನ್ನ ತೀರಿಸಲಾರದೆ ನಾನು ಹೇಗೆ ಬರಲಿ ತಾಯಿ ಅಂತ ಹೇಳಿದಾಗ ಸಿದ್ದಮ್ಮನವರು ಸಹಿತ ಅವನನ್ನ ಸಮಾಜಕ್ಕೆ ಅರ್ಪಿಸ್ತಾರ. ಗುರು ಪಂಚಾಕ್ಷರರ ಮಾರ್ಗದಲ್ಲಿ ನಡೆದು ನೀನು ಅಮರನಾಗು ಕಂದ ಅಂತ ಹೇಳ್ತಾರ. ಪುಟ್ಟರಾಜರು ಸಮಾಜಕ್ಕೋಸ್ಕರನೇ ದುಡಿತಾರ. ಮತ್ತೆ ಗುರು ಪಂಚಾಕ್ಷರರ ಮಾರ್ಗದಲ್ಲಿ ನಡೆದು ಸ್ವದೇಶಿ ಬಟ್ಟೆ, ಸ್ವದೇಶಿ ಚಳುವಳಿಗೋಸ್ಕರ ಖಾದಿ ಬಟ್ಟೆಯನ್ನ ಧರಿಸ್ತಾರ. ಸೊ ಇಷ್ಟು ವಿಷಯಗಳನ್ನ ನೀವು ಅಲ್ಲಿ ಸಂಕ್ಷಿಪ್ತವಾಗಿ ಒಂದ್ ಏಳೆಂಟು ವಾಕ್ಯದಲ್ಲಿ ಬರೆಯುವಂತ ಪ್ರಯತ್ನವನ್ನ ಮಾಡ್ರಿ. ಆದ್ರೂ ನಿಮಗೆ ಈ ಪ್ರಶ್ನೆಗಳಿಗೆ ಡಿಟೇಲ್ ಅದು ಆದಂತ ನಿಮಗೆ ಉತ್ತರ ಬೇಕು ಅಂತಂದ್ರೆ ನೀವು ಕಮೆಂಟ್ ಒಳಗಡೆ ಕಮೆಂಟ್ ಅನ್ನ ಮಾಡ್ರಿ, ನಾ ನಿಮಗೆ ಅದಕ್ಕೆ ಉತ್ತರವನ್ನ ಕೊಡ್ತೇನೆ.
ವಿದ್ಯಾರ್ಥಿಗಳೇ, ಇನ್ನು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ರಿ. ಇವೆಲ್ಲ ಆ mahant muddanna YouTube channel ನ ಪ್ಲೇ ಲಿಸ್ಟ್ ನೊಳಗಡೆ S S L C second language Kannada question answer ಅನ್ನುವಂತ ಪ್ಲೇ ಲಿಸ್ಟ್ ಅದ. ಅಲ್ಲಿ ಈ ಪಾಠದ ಎಲ್ಲಾ ಆ ಪ್ರಶ್ನೋತ್ತರದ ವಿಡಿಯೋಗಳು ನಿಮಗಲ್ಲಿ ಸಿಗ್ತಾವ. ಕೆಳಗಿನ ಹೇಳಿಕೆಗಳಿಗೆ ಸಂದರ್ಭ ಸಹಿತ ಸ್ವಾರಸ್ಯವನ್ನ ಬರೆಯಿರಿ ಅದ. ಎಕ್ಸಾಮ್ದೊಳಗಡೆ ಇದು ಮೂರು ಅಂಕದ ಪ್ರಶ್ನೆ. ಮೂರು ಅಂಕಕ್ಕೆ ನಾವು ಮೂರು ರೀತಿಯ ಹಂತಗಳನ್ನ ಬಳಸಿ ಬರಿಬೇಕು. ಈಗಾಗಲೇ ಸಾಕಷ್ಟು ಮಾದರಿ ವಿಡಿಯೋಗಳನ್ನ ಕೂಡ ಮಾಡಿದ್ದೀನಿ. ಇಲ್ಲಿಯೂ ಸಹಿತ ಸರಿಯಾದ ಎಕ್ಸಾಮ್ ಒಳಗಡೆ ಹೆಂಗ್ ಬರಿಬೇಕು ಹಂಗ ಕೊಟ್ಟಿದ್ದೀನಿ. ಇಲ್ಲಿ ಹೆಂಗದಲ್ಲ ಇಷ್ಟನ್ನ ನೀವು ಎಕ್ಸಾಮ್ ಒಳಗಡೆ ಬರೆದ್ರೆ ನಿಮಗ್ ಮೂರಕ್ ಮೂರ್ ಅಂಕ ಸಿಗುದಂತೂ ಗ್ಯಾರಂಟಿ ಐತಿ. ಈ ಮೇಲಿನ ವಾಕ್ಯವನ್ನು ನೋಡ್ರಿ, ವಾಕ್ಯ ಯಾವುದು? ಮಗು ಇಂದಿನಿಂದ ಇದು ನನ್ನ ಹಾರ್ಮೋನಿಯಂ ಅಲ್ಲ. ಈ ವಾಕ್ಯ ನೀವು ಬರೀಬೇಕು. ಹ್ಮ್ ಎಕ್ಸಾಮ್ ಒಳಗೆ ಬರೆಯುವಾಗ ಈ ಕೊಟ್ಟಂತ ವಾಕ್ಯ ಬರಿಬೇಕು. ಈ ಮೇಲಿನ ವಾಕ್ಯವನ್ನು ರಮೇಶ್ ಗೌಡ್ ಎಂ ಕೆ ಅವರು ಬರೆದ ಗಾನಯೋಗಿ ಡಾಕ್ಟರ್ ಪಂಡಿತ್ ಪುಟ್ಟರಾಜ ಕವಿ ಗವಾಯಿಗಳು ಎಂಬ ಜೀವನ ಚರಿತ್ರೆಯಿಂದ ಆಯ್ದ ಗಾನಯೋಗಿ ಪಂಡಿತ್ ಪುಟ್ಟರಾಜ ಗವಾಯಿ ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ನೋಡ್ರಿ, ಆಕಾರ ಕೃತಿ ಸಾಕಷ್ಟು ಜನ ಇಲ್ಲ ಅನ್ಕೋತೀರಿ, ಆದ್ರೆ ಆಕಾರ ಕೃತಿ ಇದೆ. ಇದು ಆಕಾರ ಕೃತಿ ನೆನಪಿಟ್ಕೊಳ್ರಿ, ಇದು ಆಕಾರ. ಸಂದರ್ಭ: ಹಾರ್ಮೋನಿಯಂ ನುಡಿಸುತ್ತಿದ್ದ ಬಾಲಕ ಪುಟ್ಟಯ್ಯ ಮಾವನ ಪಾದ ಸಪ್ಪಳ ಕೇಳಿ ಮಾವನ ಪಾದಗಳಿಗೆ ಎರಗಿ, ಮಾವ ತಪ್ಪಾತು ಕ್ಷಮಿಸು, ನೀನು ಮುಟ್ಟು ಎಂದರೂ ನಾನು ಇನ್ನೆಂದೂ ನಿನ್ನ ಹಾರ್ಮೋನಿಯಂ ಮುಟ್ಟುವುದಿಲ್ಲ ಎಂದು ಹೇಳಿದಾಗ ಪುಟ್ಟಯ್ಯನ ಮಾವ ಚಂದ್ರಶೇಖರಯ್ಯನವರು ಬಾಲಕ ಪುಟ್ಟಯ್ಯನನ್ನು ತಬ್ಬಿಕೊಂಡು, ಮಗು ಇಂದಿನಿಂದ ಇದು ನನ್ನ ಹಾರ್ಮೋನಿಯಂ ಅಲ್ಲ, ನಿನ್ನದು, ನಿನ್ನದೇ, ಅದು ನಿನ್ನ ಆಸ್ತಿ ಎಂದು ಹೇಳುವಾಗ ಮೇಲಿನ ಮಾತನ್ನು ಹೇಳಿದರು. ಇದರ ಸ್ವಾರಸ್ಯ ಏನಂದ್ರೆ, ಸ್ವಾರಸ್ಯ ಬರಲೇಬೇಕು ವಿದ್ಯಾರ್ಥಿಗಳೇ. ಸ್ವಾರಸ್ಯ ಬರೆಯೋದಕ್ಕನ್ನ ಒಂದ್ ಅಂಕ ಇರ್ತದ. ಪುಟ್ಟಯ್ಯನ ಪ್ರತಿಭೆ ಹಾಗೂ ಮುಗ್ಧತೆಯನ್ನು ಅರಿತ ಸೋದರ ಮಾವನವರು ಪುಟ್ಟಯ್ಯನನ್ನು ಸಮಾಧಾನಪಡಿಸುತ್ತಾ ಅವನ ಪ್ರತಿಭೆಯನ್ನು ಪ್ರೋತ್ಸಾಹಿಸಲು ಹಾರ್ಮೋನಿಯಂ ನಿನ್ನದೇ ಎಂದು ಹೇಳಿದರು. ಇದು ಈ ವಾಕ್ಯದ ಸ್ವಾರಸ್ಯವಾಗಿದೆ. ಎರಡನೇದು ನೋಡ್ರಿ, ಅವನು ಬಂದರೆ ಕರೆದುಕೊಂಡು ಹೋಗು ತಾಯಿ. ಈ ಮೇಲಿನ ವಾಕ್ಯವನ್ನು ರಮೇಶ್ ಗೌಡ್ ಎಂ ಕೆ ಅವರು ಬರೆದ ಗಾನಯೋಗಿ ಡಾಕ್ಟರ್ ಪಂಡಿತ್ ಪುಟ್ಟರಾಜ ಕವಿ ಗವಾಯಿಗಳು ಎಂಬ ಜೀವನ ಚರಿತ್ರೆಯಿಂದ ಆಯ್ದ ಗಾನಯೋಗಿ ಪಂಡಿತ್ ಪುಟ್ಟರಾಜ ಗವಾಯಿ ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಎಲ್ಲ ವಾಕ್ಯಗಳಿಗೂ ಆಕಾರ ಒಂದೇ ಬರ್ತದ ಆ ಪಾಠಕ್ಕೆ ಸಂಬಂಧಪಟ್ಟಂಗ. ಸಂದರ್ಭ ನೋಡ್ರಿ, ಪುಟ್ಟಯ್ಯನವರ ತಾಯಿ ಸಿದ್ದಮ್ಮಳು ಪಂಚಾಕ್ಷರ ಗವಾಯಿಗಳ ಬಳಿ ಬಂದು ಪಾದಕ್ಕೆರಗಿ ಸೆರಗೊಡ್ಡಿ ಮಗನನ್ನು ಮನೆಗೆ ಕಳುಹಿಸಿ ಕೊಡುವಂತೆ ಬೇಡಿಕೊಂಡರು. ಆಗ ಪಂಚಾಕ್ಷರ ಗವಾಯಿಗಳು ಅವನು ಬಂದರೆ ಕರೆದುಕೊಂಡು ಹೋಗು ತಾಯಿ ಎಂದು ವಾತ್ಸಲ್ಯ ಪೂರ್ಣವಾಗಿ ಸಿದ್ದಮ್ಮಳಿಗೆ ಹೇಳಿದರು. ಸ್ವಾರಸ್ಯ: ಮಗ ಅಂಧನಾದರೂ ಅವನ ಮೇಲೆ ತಾಯಿಗೆ ಇರುವ ಅಪಾರವಾದ ಪ್ರೀತಿ ಇಲ್ಲಿ ವ್ಯಕ್ತವಾಗಿದೆ. ಗುರು ಪಂಚಾಕ್ಷರರು ಕೂಡ ತಾವು ವಿದ್ಯೆ ನೀಡಿದ ಶಿಷ್ಯ ತನ್ನಿಚ್ಛೆಯಂತೆ ಸ್ವತಂತ್ರವಾಗಿ ಬದುಕಲಿ ಎಂಬುದು ಕೂಡ ಈ ಮಾತಿನ ಸ್ವಾರಸ್ಯವಾಗಿದೆ.
ಮೂರನೇದು ನೋಡ್ರಿ, ಸಮಾಜದ ಹಣದಿಂದ ನನಗೆ ವಿದ್ಯೆ ಕೊಟ್ಟಿದ್ದಾರೆ. ಆಕಾರ ಅಂತೂ ಬರೀತೀರಿ. ಸಂದರ್ಭ, ತಾಯಿ ಸಿದ್ದಮ್ಮ ಪುಟ್ಟಯ್ಯನನ್ನು ಮನೆಗೆ ಬರುವಂತೆ ಕೇಳಿಕೊಂಡಾಗ ಪುಟ್ಟಯ್ಯನವರು ನನಗೆ ನನ್ನ ಸರ್ವಸ್ವವೂ ಗುರುಗಳು, ಸಮಾಜದ ಹಣದಿಂದ ನನಗೆ ವಿದ್ಯೆ ಕೊಟ್ಟಿದ್ದಾರೆ, ಸಮಾಜದ ಋಣವನ್ನು ತೀರಿಸದೆ ಅದು ಹೇಗೆ ನಿನ್ನ ಜೊತೆ ಬರಲಿ ತಾಯಿ, ನೀನೇ ಹೇಳು ಎಂದು ಹೇಳುವಾಗ ತಾಯಿ ಸಿದ್ದಮ್ಮನಿಗೆ ಈ ಮೇಲಿನ ಮಾತನ್ನು ಹೇಳಲಾಗಿದೆ. ಆ ಸ್ವಾರಸ್ಯ ನೋಡ್ರಿ, ಪುಟ್ಟಯ್ಯನವರು ತಮ್ಮನ್ನು ತಾವು ಸಂಪೂರ್ಣವಾಗಿ ಗುರುವಿಗೆ ಅರ್ಪಿಸಿಕೊಂಡಿದ್ದು ಗುರುವಿನ ಮಾರ್ಗದರ್ಶನದಲ್ಲಿ ಸಮಾಜ ಸೇವೆಯನ್ನು ಮಾಡಬೇಕೆಂದು ನಿರ್ಧರಿಸಿದ ರೀತಿಯನ್ನು ಈ ವಾಕ್ಯದಿಂದ ತಿಳಿಯುತ್ತೇವೆ. ವಿದ್ಯಾರ್ಥಿಗಳೇ, ವಿಡಿಯೋ ಲಾಂಗ್ ಆಗ್ತಾ ಇರ್ಬೋದು, ಯಾಕಂದ್ರೆ ಪಾಠ ದೊಡ್ಡದಿದೆ, ಪ್ರಶ್ನೆಗಳು ಬಹಳ ಇದಾವ, ಈ ಪಾಠ ಇಂಪಾರ್ಟೆಂಟ್ ಅದ, ಪಾಠದ ಮೇಲೆ ಹೆಚ್ಚಿನ ಪ್ರಶ್ನೆಗಳು ಬರ್ತಾವ, ಹೀಗಾಗಿ ವಿಡಿಯೋ ಲಾಂಗ್ ಆಗ್ತಾ ಇದೆ. ಸರಿ ನೋಡ್ರಿ, ಅವರ ಬಾಹ್ಯ ಕಣ್ಣು ಅಳಿಸಿದ್ದರೂ ಅಂತರಂಗದ ಕಣ್ಣು ಅರಳಿತು. ಎಸ್, ಈ ವಾಕ್ಯ ನೋಡ್ರಿ, ಆ ಬಹಳ ಇಂಪಾರ್ಟೆಂಟ್ ಆಗಿರುವಂತದ್ದು, ಪದೇ ಪದೇ ಕೇಳಿರ್ತಾರ. ಆಕಾರ ಬರೀತೀರಿ. ಸಂದರ್ಭ, ಪುಟ್ಟರಾಜರು ಗುರು ಪಂಚಾಕ್ಷರರ ನುಡಿಯೇ ನನಗೆ ಮಂತ್ರ, ಅವರ ನಡೆಯೇ ನನಗೆ ಆಚಾರವಾಗಬೇಕು ಎಂದು ನಿರ್ಧರಿಸಿ ಎಲ್ಲಾ ಸಹಪಾಠಿಗಳಿಗಿಂತ ಬಲು ಬೇಗ ಗುರುಗಳು ಹೇಳಿದ್ದನ್ನು ಗ್ರಹಿಸಿ ಕಲಿತುಕೊಂಡರು. ಗುರು ಶಿಷ್ಯರು ಇರುವರೂ ಅಂಧರು, ಅವರ ಬಾಹ್ಯ ಕಣ್ಣು ಅಳಿಸಿದ್ದರೂ ಅಂತರಂಗದ ಕಣ್ಣು ಅರಳಿತ್ತು ಎಂದು ಹೇಳುವಾಗ ಲೇಖಕರು ಓದುಗರಿಗೆ ಹೇಳಿದ್ದಾರೆ. ಸ್ವಾರಸ್ಯ, ಬಾಹ್ಯ ಕಣ್ಣಿಗಿಂತಲೂ ಅಂತರಂಗದ ಕಣ್ಣು ಮುಖ್ಯವಾದದ್ದು. ಅಂತರಂಗದ ಭಾವ ಮುಕ್ತವಾಗಿ ತೆರೆದುಕೊಂಡಾಗ ಅತ್ಯುತ್ತಮ ಗುರು ಶಿಷ್ಯ ಸಂಬಂಧ ಏರ್ಪಡುತ್ತದೆ ಎಂಬುದು ಈ ಮಾತಿನ ಸ್ವಾರಸ್ಯವಾಗಿದೆ. ಇಲ್ಲಿಗೆ ಸಂದರ್ಭಗಳ ಮುಗಿದು ಇನ್ನು ಬಿಟ್ಟ ಸ್ಥಳ ಭಾಷಾಭ್ಯಾಸ ಬರ್ತಾವ ನೋಡ್ರಿ. ಪುಟ್ಟರಾಜರ ಜನ್ಮಸ್ಥಳ ದೇವರ ಹೊಸಪೇಟೆ. ಪುಟ್ಟರಾಜರು ಹತ್ತೊಂಬತ್ ನೂರ ಹದಿನಾಲ್ಕು ಮಾರ್ಚ್ ಮೂರರಂದು ಜನಿಸಿದರು. ಪುಟ್ಟರಾಜರ ಗುರುಗಳ ಹೆಸರು ಪಂಚಾಕ್ಷರ ಗವಾಯಿಗಳು. ಪುಟ್ಟರಾಜರ ಮಾವನ ಹೆಸರು ಚಂದ್ರಶೇಖರಯ್ಯ. ಪುಟ್ಟರಾಜರು ಸೆಪ್ಟೆಂಬರ್ ಹದಿನೇಳು ಎರಡು ಸಾವಿರದ ಹತ್ತರಂದು ಅನಂತದಲ್ಲಿ ಅನಂತವಾದರು. ನೋಡ್ರಿ, ಹೊಂದಿಸಿ ಬರೆಯುವುದದ ಈಗಾಗಲೇ ಹೊಂದಿಸಿ ಬರೆದ ಕೊಟ್ಟಿದ್ದೀನಿ. ಪಾಣಿನಿ ಬರೆದ ಗ್ರಂಥ ಅದು ಅಷ್ಟಾಧ್ಯಾಯಿ. ಶರಭವರ್ಮ ಬರೆದ ಗ್ರಂಥ ಕಾತಂತ್ರ. ಕೇಶಿರಾಜ ಬರೆದ ಗ್ರಂಥ ಶಬ್ದಮಣಿ ದರ್ಪಣ. ನಿಜಗುಣ ಶಿವಯೋಗಿಗಳು ಬರೆದ ಗ್ರಂಥ ಅದು ಕೈವಲ್ಯ ಪದ್ಧತಿ. ಭಾಷಾಭ್ಯಾಸ ನೋಡ್ರಿ, ಸ್ವಂತ ವಾಕ್ಯದಲ್ಲಿ ಬರೆಯುವುದದ, ನೀವು ನಿಮ್ಮದೇ ಆದಂತ ಸ್ವಂತ ವಾಕ್ಯದೊಳಗೆ ಬಳಸ್ಬೋದು. ಆದ್ರೂ ನಾನು ಉದಾಹರಣೆಯಾಗಿ ಇಲ್ಲಿ ಕೊಟ್ಟಿದ್ದೀನಿ. ಸಿಂಹಾವಲೋಕನ ಅಂತಂದ್ರೆ ಪುನರ್ ಮನನ ಮಾಡ್ಕೊಳ್ಳುವಂಥದ್ದು. ನಾನು ಒಂದು ಪಾಠವನ್ನು ಓದಿ ಮುಗಿಸಿದ ನಂತರ ಸಿಂಹಾವಲೋಕನ ಮಾಡಿಕೊಳ್ಳುತ್ತೇನೆ. ನಿಬ್ಬೆರಗಾಗುವ ಅಂದ್ರೆ ಆಶ್ಚರ್ಯ ಪಡುವುದು. ಜೋರಾಗಿ ಧುಮುಕುವ ಜೋಗ ಜಲಪಾತವನ್ನು ನೋಡಿ ನಾನು ನಿಬ್ಬೆರಗಾದೆನು. ಕಣ್ಮಣಿ ಅಂದ್ರೆ ಅಚ್ಚುಮೆಚ್ಚು. ನನ್ನ ತಾಯಿಯ ಕಣ್ಮಣಿ ನಾನು. ತಲ್ಲೀನತೆ ಅಂದ್ರೆ ಮಗ್ನರಾಗುವುದು, ಡೀಪ್ಲಿ ಇನ್ವಾಲ್ವ್ ಆಗುವುದು ಅಂತ ಹೇಳ್ತೇವೆ. ಪುಟ್ಟರಾಜರು ತಲ್ಲೀನರಾಗಿ ಹಾರ್ಮೋನಿಯಂ ನುಡಿಸಿದರು. ಗುರು ಸೇವೆ. ಪುಟ್ಟರಾಜರು ಜೀವನ ಪೂರ್ತಿ ಪಂಚಾಕ್ಷರ ಗುರು ಸೇವೆ ಮಾಡಲು ನಿರ್ಧರಿಸಿದರು. ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ರೂಪಗಳನ್ನ ಬರೆಯಿರಿ. ದೃಷ್ಟಿ ಆ ದಿಟ್ಟಿ, ಸಂಸ್ಕೃತ ಸಕ್ಕದ, ಯೋಗಿ ಜೋಗಿ, ಆಶ್ಚರ್ಯ ಅಚ್ಚರಿ, ಜ್ಞಾನ ಅದು ಜಾನ ಅಥವಾ ಜ್ಞಾನ. ಆಪ್ಷನ್ ಕೊಟ್ಟಾಗ ಯಾವ್ದು ಇರ್ತದಲ್ಲ ಎರಡರೊಳಗ, ಅವಾಗ ನೀವು ಅದನ್ನ ಏನ್ ಮಾಡ್ರಿ, ಚೂಸ್ ಮಾಡಿ ಬರೀರಿ. ಕೆಳಗಿನ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿರಿ. ಪಂಚಾಕ್ಷರಿ ನೆನ್ಪಿಟ್ಕೊಳ್ರಿ, ಇವ್ರ ಮೇಲೆ ಪ್ರಶ್ನೆ ಬರ್ತದ. ಪಂಚ ಅಕ್ಷರಿ ಪಂಚಾಕ್ಷರಿ ಇದು ಸವರ್ಣ ದೀರ್ಘ ಸಂಧಿ. ಸುವರ್ಣ ಅಕ್ಷರ ಸುವರ್ಣ ಅಕ್ಷರ ಸು ಸವರ್ಣ ದೀರ್ಘ ಸಂಧಿ. ಇನ್ನೊಂದು ಇನ್ನು ಒಂದು ಅದು ಲೋಪಸಂಧಿ. ತನ್ನಿಚ್ಛೆ ತನ್ನ ಇಚ್ಛೆ ತನ್ನಿಚ್ಛೆ ಲೋಪಸಂಧಿ. ರುದ್ರ ಅಕ್ಷಿ ರುದ್ರಾಕ್ಷಿ ಸವರ್ಣ ದೀರ್ಘ ಸಂಧಿ. ಹಿಮಾಲಯ ಹಿಮ ಆಲಯ ಹಿಮಾಲಯ ಸವರ್ಣ ದೀರ್ಘ ಸಂಧಿ. ವಿದ್ಯಾರ್ಥಿಗಳಿಗೆ ಸಂಧಿಗಳಿಗೆ ಸಂಬಂಧಪಟ್ಟಂಗ mahant muddanna ಯೂಟ್ಯೂಬ್ ಚಾನೆಲ್ನ ಹೋಮ್ ಪೇಜ್ ಒಳಗಡೆ ಪ್ಲೇ ಲಿಸ್ಟ್ ನೊಳಗಡೆ ಸಂಧಿಗಳು ಅನ್ನುವಂತ ಪ್ಲೇ ಲಿಸ್ಟ್ ಅದ. ಅಲ್ಲಿ ಎಲ್ಲಾ ಸಂಧಿಗಳು ಸಹಿತ ಡಿಟೇಲ್ಡ್ ಆಗಿ ಕೊಟ್ಟಂತ ವಿಡಿಯೋಗಳದಾವ. ನೀವು ಅಲ್ಲಿ ಆ ಫ್ರೀ ಟೈಮ್ ಇದ್ದಾಗ ನೀವು ನೋಡ್ಕೋಬಹುದು. ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಬರೆಯಿರಿ. ಆಸಕ್ತಿ ನಿರಾಸಕ್ತಿ, ಗೌರವ ಅಗೌರವ, ಸ್ವೀಕರಿಸು ತಿರಸ್ಕರಿಸು, ಸ್ವದೇಶಿ ವಿದೇಶಿ, ಸ್ವಾತಂತ್ರ್ಯ ಪಾರತಂತ್ರ್ಯ. ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ಡಿಟೇಲ್ ಆದಂತ ಉತ್ತರಗಳನ್ನು ಕೊಟ್ಟಿದ್ದೀನಿ. ಇಷ್ಟ ಆಯಿತು ಅಂತಂದ್ರೆ ವಿಡಿಯೋ ಲೈಕ್ ಮಾಡೋದನ್ನ ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡ್ರಿ, ಹಾಗೆ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗ್ರಿ ಅಂತ ಹೇಳ್ತಾ ತಮ್ಗೆಲ್ರಿಗೂ ಧನ್ಯವಾದಗಳು.